ಸರ್, ಇವತ್ತು ಕಾರ್ಯಕ್ರಮ ಅಷ್ಟು ದೊಡ್ಡ
ತುಂಬ ಸಕ್ಸಸ್ಫುಲ್ ಆಗಿದೆ ಕಾರ್ಯಕ್ರಮ. ತಾವೇನು ಹೇಳ್ತೀರಿ?
ಸರ್, ಈ ಕಾರ್ಯಕ್ರಮ ನನ್ನ ಉದ್ದೇಶ ಇತ್ತು. ಇಪ್ಪತ್ತೈದು ವರ್ಷದಿಂದ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀನಿ. ಅದಕ್ಕೆ ಇದು ಇಪ್ಪತ್ತೈದು ವರ್ಷದ ಬೆಳ್ಳಿ ಹಬ್ಬ ಅಂತೇಳಿ ಮಾಡಿದ್ದೀನಿ. ನನಗೆ ಪ್ರತಿ ವರ್ಷ ಚೌಡಯ್ಯ ಮೆಮೊರಿಯಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾಯಿದ್ದೆ. ಅದಕ್ಕೆ ಈ ಸರಿ ಒಂದು ಮಕ್ಕಳಿಗೆ ಆಲ್ ಓವರ್ ಕರ್ನಾಟಕದಲ್ಲಿ ಗಾಜನೂರು, ಮೈಸೂರು ಪ್ರಶಸ್ತಿನ ಕೊಟ್ಟಿದ್ದೀವಿ. ಈ ಸರಿ ಪ್ರತಿ ವರ್ಷ ಇದೇ ಥರ ಕಾರ್ಯಕ್ರಮ ನಡ್ಕೊಳ್ಳಿ ಅಂತೇಳಿ ನನ್ನ ಅಭಿಮಾನಿ ದೇವರುಗಳಿಗೆ, ನಾನು ಅಣ್ಣವರ ಅಭಿಮಾನಿ ದೇವರುಗಳಿಗೆ ಕೇಳ್ಕೊತಾ ಇದ್ದೀನಿ. ನಾನು ಇದೇ ಥರ ಬಂದು ಗುರುತಿಸಿ ತಮ್ಮ ತಾವು ಮಾಡಿದಂಥ ಸೇವೆಯನ್ನು ಗುರುತಿಸಿ ನಾನು ಕೊಡ್ತೀನಿ. ತಾವು ಏನು ಸೇವೆ ಮಾಡಿದಿರ ಅದಕ್ಕೆ ನನ್ನ ಇಷ್ಟು ಕೊಟ್ಟಿದ್ದೀವಲ್ಲ, ಆ ಪ್ರಶಸ್ತಿಗೆ ನಾವು ತಾವು ಭಾಗಿಯಾಗಿದ್ದೀರ, ಅದಕ್ಕೆ ತುಂಬ.
ಟೋಟಲ್ ಎಷ್ಟು ಜನಕ್ಕೆ ಕೊಟ್ಟು?
ಆರು ಜನ ಪುನೀತ್ ಅವ್ರ ಪ್ರಶಸ್ತಿ, ಸದ್ಭಾವನಾ ಪ್ರಶಸ್ತಿ ಹನ್ನೆರಡು, ಇಷ್ಟು ಪ್ರಶಸ್ತಿ ಕೊಟ್ಟಿದ್ದೀವಿ.
ಸರ್, ನಿಮ್ಮ ನಿಮ್ಮ ಹೆಸರು ಸ್ಟಾರ್ಟ್ ಮಾಡಿ ಸರ್.
ಎಷ್ಟು ಖುಷಿ ಆಗ್ತಿದೆ?
ನನ್ನ ಹೆಸರು ವೈ ಸಿ ಗೋವಿಂದು, ವಕೀಲರು ಮತ್ತು ತೆರಿಗೆ ಸಲಹೆಗಾರರು. ಹೀಗೆ ಸಮಾಜ ಸೇವೆಯನ್ನು ಒಂದು ಹತ್ತು ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀನಿ. ಕಲ್ಯಾಣ ನಗರ ಬಾಣಸವಾಡಿ ವಾಸಿ ನಾವು. ಮತ್ತು ನಾನು ಈಗ ರಾಜ್ಕುಮಾರ್ ರಂಗಭೂಮಿ ಚಲನಚಿತ್ರ ಟ್ರಸ್ಟಿಂದ ನನಗೆ ಸಾಮಾಜಿಕ ಸೇವೆಗೆ ಆಯ್ಕೆ ಮಾಡಿರೋದಕ್ಕೆ ನಾನು ತುಂಬ ಖುಷಿ ಆಗ್ತಾ ಇದೆ. ಈ ಟ್ರಸ್ಟ್ನ ಎಲ್ಲ ಅಧ್ಯಕ್ಷ ಸದಸ್ಯರಿಗೆ ನಾನು ವಂದನೆ ತಿಳಿಸ್ತೀನಿ. ಹಾಗೆ ನಾನೇನು ಚಿಕ್ಕ ವಯಸ್ಸಿಂದ ರಾಜ್ಕುಮಾರ್ ಅಭಿಮಾನಿಯಾಗಿದ್ದೆ. ಅಭಿಮಾನಿಯಾಗಿ ಬೆಳೆದು ಅವ್ರ ಚಿತ್ರಗಳನ್ನ ನೋಡ್ತಾ ಬೆಳೆದು ನಾನು ಇದೊಂದು ಸಾಧನೆ ಮಾಡಿದ್ದೀನಿ. ಹಾಗೆ ಅವರ ಟ್ರಸ್ಟಿಂದನೇ ನನಗೆ ಪ್ರಶಸ್ತಿ ಸಿಗ್ತಾ ಇರೋದಕ್ಕೆ ತುಂಬ ಸಂತೋಷ ಆಗ್ತದೆ. ಮುಂದೆ ನಾನು ಸಮಾಜ ಸೇವೆಯಲ್ಲಿ ಇನ್ನೂ ಹೆಚ್ಚಿಗೆ ಮಾಡೋಣ ಅಂತ ನನಗೆ.
ಅಂದ್ಬಿಟ್ಟು ಅಖಿಲ ಭಾರತ ಹಿಂದೂ ಮಹಾಸಭಾ ಮಹಾಸಭಾದಲ್ಲಿ ಕರ್ನಾಟಕ ಸ್ಟೇಟ್ ಪ್ರೆಸಿಡೆಂಟು.
ಆ ಕಡೆ ಬಂದ್ಬಿಡಿ, ಬಂದರೆ ಆ ಕಡೆ ಬಂದ್ಬಿಡಿ.
ಇದು ಸಾಯಿಬಾಬಾ ದೇವಸ್ಥಾನ ಇದು ಮಾಡಿ ಬಡವರಿಗೆ ಎಲ್ಲ ಸೇವೆಗಳು ಮಾಡಿ ಸೋಷಲ್ ವರ್ಕ್ ಮಾಡಿ ದುಬೈಗೆ, ಶ್ರೀಲಂಕಾ, ಮಲೇಷ್ಯಾ ಎಲ್ಲದಲ್ಲಿ ನನಗೆ ಅವಾರ್ಡ್ ತಗೊಂಡು ಬಂದಿದ್ದೀನಿ.
ನಿಮ್ಮ ಸಮಾಜ ಸೇವೆ ಏನು?
ಸಮಾಜ ನಮ್ಮ ಓನ್ ಇದರಲ್ಲಿ ಇದು ಮಾಡಿ ನಾವೇ ಬಡವ್ರಿಗೋಸ್ಕರ ನಾವು ಹೋರಾಟ.
ಬ್ಯಾಕ್ ಸಪೋರ್ಟ್ ಯಾರು?
ನಮ್ಮ ಬ್ಯಾಕ್ ಸಪೋರ್ಟ್ಸ್ ಅಂದರೆ ನಮ್ಮ ಅಖಿಲ ಭಾರತ ಹಿಂದೂ ಮಹಾಸಭಾ ಸ್ಟೇಟ್ ಪ್ರೆಸಿಡೆಂಟ್ ಆಗಿದ್ದೀನಲ್ಲ, ಅದರಿಂದ ಸೇವೆ ಮಾಡಿ ಇದು ಮಾಡಿ.
Okay sir.
ನನ್ನ ಹೆಸರು ಕೆ ಪಿ ಶೇಖರಗೌಡ ಅಂತ. ಮೂಲತಃ ಉತ್ತರ ಕರ್ನಾಟಕದ ಹಾವೇರಿ ಜಿಲ್ಲೆಯವರು. ಹೊಸರಿತ್ತಿ ಎಂಬ ಗ್ರಾಮದ ಕೊರಡೂರಲ್ಲಿ ನಾವು ಬಂದಿದ್ದು. ನಾವು ಇಲ್ಲಿ ಕಾರ್ಮಿಕರಾಗಿ ಬಿ ಎಮ್ ಎಲ್ ಈಗೇನು ಮೆಟ್ರೋ ತಯಾರು ಮಾಡ್ತಿದೆ ಆ ಕಾರ್ಖಾನೆಯಲ್ಲಿ ನಾನು ಒಂದು ಉತ್ತಮ ಕಾರ್ಯ ನಿರ್ವಹಿಸಿ ಈಗ ನಿವೃತ್ತನಾಗಿದ್ದೀನಿ. ಈಗ ಹಾಲಿ ನಮ್ಮ ಬಿ ಎಮ್ ಎಲ್ ಕಾರ್ಮಿಕರ ಸಹಕಾರ ಸಂಘದಲ್ಲಿ ಈಗ ಹಾಲಿ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಎಲ್ಲ ಈ ಕನ್ನಡ ಆ, ಸಂಘದ ಒಂದು ಡಾಕ್ಟರ್ ರಾಜ್‌ಕುಮಾರ್ ರಂಗಭೂಮಿ ಸಂಘದ ಟ್ರಸ್ಟ್ ಅವರು ನಮಗೆ ಈ ಒಂದು ಪ್ರಶಸ್ತಿ ಪುರಸ್ಕಾರ ಕೊಟ್ಟಿದ್ದಾರೆ. ರಂಗಭೂಮಿ ನಾನು ಸುಮಾರು ಒಂದು ನೂರಿಂದ ನೂರೈವತ್ತು ನಾಟಕಗಳನ್ನು ಅಭಿನಯಿಸಿದ್ದೀನಿ. ಹಾಗಾಗಿ ನಮ್ಮನ್ನು ಗುರುತಿಸಿ ಮತ್ತೆ ಸಹಕಾರ ಸಂಘದಲ್ಲೂ, ಕಾರ್ಮಿಕ ರಂಗದಲ್ಲೂ, ಕನ್ನಡ ಚಳವಳಿ ಹೋರಾಟದಲ್ಲೂ ಸಹಿತ ನಾನು ಬೆಳೆದೆ. ಅವರ ಸ್ಫೂರ್ತಿಯಿಂದಲೇ ನಾವು ಅವರ ಒಂದು ಕಾರ್ಯವೈಖರಿಯಲ್ಲಿ ತೊಡಗಿಕೊಂಡು ಅವರ ಒಂದು ನೇತೃತ್ವದಲ್ಲಿ ಬೆಳೆದು ಬಂದಿದ್ದೀವಿ ಸರ್. ನಾನು ಮೂಲ ಬಹಳ ಹೆಮ್ಮೆ ಪಡ್ತೀನಿ ಈ ಪ್ರಶಸ್ತಿ ತಗೊಳ್ಳೋದಕ್ಕೆ. ಡಾಕ್ಟರ್ ರಾಜ್‌ಕುಮಾರ್ ಅಭಿಮಾನಿಗಳು ಎಲ್ಲರೂ ಸೇರಿ ನನಗೆ ಈ ಡಾಕ್ಟರ್ ಪುರಸ್ಕೃತ ಡಾಕ್ಟರ್ ರಾಜ್‌ಕುಮಾರ್ ಅವರ ಪುರಸ್ಕೃತ ಈ ಒಂದು ಆ, ಸನ್ಮಾನವನ್ನ ಒಂದು ಸಹಕಾರ ಕೊಟ್ಟು ಮಾಡಿದ್ದಾರೆ. ಅವರಿಗೆಲ್ಲರಿಗೂ, ಆ ಸಂಘದ ಪದಾಧಿಕಾರಿಗಳಿಗೂ ಮತ್ತು ಆ ಸಮಿತಿಯವರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ.
ತುಂಬಾ ಧನ್ಯವಾದಗಳು.
ನಿಮ್ಮ ಹೆಸರಿಂದ ಸ್ಟಾರ್ಟ್ ಮಾಡಿ ಸರ್.
ಬಾಬು ಅಂತ, ಪಿ ಬಾಬು ಅಂತ. ನಾವು ಸರ್ವಜ್ಞ ನಗರ ವಿಧಾನಸಭಾ ಕ್ಷೇತ್ರ ಬಾಣಸವಾಡಿ ವಾರ್ಡನ ಅಧ್ಯಕ್ಷರಾಗಿ. ರಾಜ್‌ಕುಮಾರ್ ಅಂದರೆ ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ನಮ್ಮ ದೇವರು, ನಮ್ಮ ಕರ್ನಾಟಕದ ಸಾರ್ವಭೌಮ ನಾಡಪ್ರಭು ರಾಜ್‌ಕುಮಾರ್ ಅವರ ಹೆಸರಲ್ಲಿ ಇವತ್ತು ಗೌರವಿಸೋದು, ಅವರ ನೆನಪಿಗೆ ಇವತ್ತು ಕಾರ್ಯಕ್ರಮವನ್ನು ನಾವು ಭಾಗವಹಿಸಿದ್ದು ನಮ್ಮ ಭಾಗ್ಯ ಅಂತ ಹೇಳ್ಕೊಂಡು ಸುಸ್ವಾಗತದಲ್ಲಿ ಇವರಲ್ಲಿ ಭಾಗವಹಿಸಿದ್ದೇನೆ. ಇದೇ ರೀತಿಯಲ್ಲಿ ಅನೇಕ ರೀತಿಯಲ್ಲಿ ಜನರು ಅವರ ಹೆಸರನ್ನು ಮರೆಯದೆ ಅವರ ಸೇವೆಯನ್ನು ಮೆಚ್ಚಿಕೊಂಡು ಪುನೀತ್ ರಾಜ್‌ಕುಮಾರ್ ಅವರ ನಡೆಯಲ್ಲಿ, ಅವರ ಹೋಗಿದ್ದ ದಾರಿಯಲ್ಲಿ ನಾವು ನಡೆಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. Thank you, ಧನ್ಯವಾದ.
ಓಕೆ. ನಿಮ್ಮ ಹೆಸರಿಂದ ಸ್ಟಾರ್ಟ್ ಮಾಡಿ ಸರ್.
ಬಾಬು ಅಂತ, ಪಿ ಬಾಬು ಅಂತ. ನಾವು ಸರ್ವಜ್ಞ ನಗರ ವಿಧಾನಸಭಾ ಕ್ಷೇತ್ರ ಬಾಣಸವಾಡಿ ವಾರ್ಡನ ಅಧ್ಯಕ್ಷರಾಗಿ. ರಾಜ್‌ಕುಮಾರ್ ಅಂದರೆ ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ನಮ್ಮ ದೇವರು, ನಮ್ಮ ಕರ್ನಾಟಕದ ಸಾರ್ವಭೌಮ ನಾಡಪ್ರಭು ರಾಜ್‌ಕುಮಾರ್ ಅವರ ಹೆಸರಲ್ಲಿ ಇವತ್ತು ಗೌರವಿಸೋದು, ಅವರ ನೆನಪಿಗೆ ಇವತ್ತು ಕಾರ್ಯಕ್ರಮವನ್ನು ನಾವು ಭಾಗವಹಿಸಿದ್ದು ನಮ್ಮ ಭಾಗ್ಯ ಅಂತ ಹೇಳ್ಕೊಂಡು ಸುಸ್ವಾಗತದಲ್ಲಿ ಇವರಲ್ಲಿ ಭಾಗವಹಿಸಿದ್ದೇನೆ. ಇದೇ ರೀತಿಯಲ್ಲಿ ಅನೇಕ ರೀತಿಯಲ್ಲಿ ಜನರು ಅವರ ಹೆಸರನ್ನು ಮರೆಯದೆ ಅವರ ಸೇವೆಯನ್ನು ಮೆಚ್ಚಿಕೊಂಡು ಪುನೀತ್ ರಾಜ್‌ಕುಮಾರ್ ಅವರ ನಡೆಯಲ್ಲಿ, ಅವರ ಹೋಗಿದ್ದ ದಾರಿಯಲ್ಲಿ ನಾವು ನಡೆಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತೀನಿ. Thank you, ಧನ್ಯವಾದ.
ಓಕೆ.
ನಾನು ಹಳೆ ನೆನಪು, ನಾನು ಸಾವಿರದ ಒಂಬೈನೂರ ಅರವತ್ತೈದು, ಅರವತ್ತಾರು, ಎಪ್ಪತ್ತು, ಎಪ್ಪತ್ತ ಐದು ಗಂಧದ ಗುಡಿ, ಬಂಗಾರದ ಪಂಜರ, ಸಂಪತ್ತಿಗೆ ಸವಾಲು, ಈ ರೀತಿ ಅನೇಕ ಸಿನಿಮಾಗಳು ನನ್ನ ಕಣ್ಣಲ್ಲಿ ಯಾವಾಗಲೂ ಕೂಡ ಇದ್ದೇ ಇದೆ. ಈಗ ಅವರು ಆಡ್ತಾ ಇದ್ರೆ ಎಲ್ಲ ಕೂಡ ಹಳೆ ನೆನಪುಗಳು ನನಗೆ ಬರ್ತಾ ಇತ್ತು. ಇದೆಲ್ಲನೂ ನಾನು ಎಲ್ಲೋ ಒಂದು ಕಳ್ಕೊಂಡಿರೋದನ್ನು ಇವತ್ತು ನಾನು ಪಡ್ಕೊಂಡಿರೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ತಾವು ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಸ್ನೇಹಿತರು, ನನ್ನ ಅಭಿಮಾನಿಸೋ ಎಲ್ಲರೂ ಬಂದಿದ್ದಾರೆ. ಅವ್ರಿಗೆಲ್ಲ ಕೂಡ ಧನ್ಯ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದಾರೆ. Thank you.
Okay.
ನನ್ನ ಹೆಸರು ಎಂ ಜಿ ಆರ್ ರವಿ ಅಂತ. ಉರಿಮೈ ಕುರಲ್ ಭಾರತ ರತ್ನ ಡಾಕ್ಟರ್ ಎಂ ಜಿ ಆರ್ ನಲಿ ಉತ್ಸವ ನಲ ಅರಕಟ್ಟಲೈ ಇಂದ ನಾನು ಇಲ್ಲಿ ಬಂದಿದ್ದೀನಿ. ಸೊ ಈ ರಾಜ್‌ಕುಮಾರ್ ಅವಾರ್ಡ್ ನನಗೆ ಸಿಕ್ಕಿದೆ, ತುಂಬ ಹೆಮ್ಮೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣು ಮೆಟ್ಟಬೇಕಂತ ನಿಮ್ಮ ಮೆಚ್ಚಿನ ನಾಯಕ, ನನ್ನ ಮೆಚ್ಚಿನ ಅಣ್ಣ ರಾಜ್‌ಕುಮಾರ್ ಅವಾರ್ಡು ಇವತ್ತು ಸಿಕ್ಕಿದೆ ಅಂತ ಹೆಮ್ಮೆಯಿಂದ ಹೇಳಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಇದು ನನ್ನ ಲೈಫ್ನಲ್ಲಿ ನಾನು ಎಷ್ಟೋ ಹೊರಗಡೆ ದೇಶಗೆಲ್ಲ ಹೋಗಿ ಬಂದಿದ್ದೀನಿ.
ಮಲೇಷ್ಯಾ, ಸಿಂಗಪೂರ್ ಮತ್ತು ಶ್ರೀಲಂಕಾ, ದುಬಾಯು ಎಲ್ಲ ಕಡೆ ನಾನು ಹೋಗಿ ಎಲ್ಲ ಅವಾರ್ಡ್ಗಳು ನಾನು ತಗೊಂಡು ಬಂದಿದ್ದೀನಿ. ನಾನು ಮಾಡೋ ಸೇವೆಗೆ ನನಗೆ ಕೊಟ್ಟಿದ್ದಾರೆ. ಅದಕ್ಕಿಂತ ಹೆಚ್ಚಿಂದ ನನ್ನ ಅಣ್ಣ ರಾಜ್ಕುಮಾರ್ ಅವಾರ್ಡು ಇಲ್ಲಿ ಸಿಕ್ಕಿದೆ. ತುಂಬ ನನಗೆ ಹೆಮ್ಮೆ ಅಂತ ನಾನು ಹೇಳೋಕ್ಕೆ ಇವಾಗ ಹೆಚ್ಚ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಪ್ರಶಸ್ತಿನೂ ದೊರಕಿದೆ ನನಗೆ. ಅಲ್ಲಿ ಕನ್ನಡ ಸೇವಾ ರತ್ನ ಪ್ರಶಸ್ತಿ ಬೆಂಗಳೂರು ನಗರ ಜಿಲ್ಲೆ ಕನ್ನಡ ಸಾಹಿತ್ಯ ಪರಿಷತ್ತಿಂದ ನನಗೆ ಸಿಕ್ಕಿದೆ. ಹಲವಾರು ಸಂಘ ಸಂಸ್ಥೆಗಳು ನನ್ನ ಪ್ರತಿಭೆಯನ್ನು ನೋಡಿ ಸಂಸ್ಥೆಗಳು ಕರೆದು ನನಗೆ ಆಹ್ವಾನ ಕೊಟ್ಟು ಪ್ರಶಸ್ತಿ ಪತ್ರಗಳನ್ನು ನೀಡಿ ಆಹ್ವಾನಿಸಿದ್ದಾರೆ. ನಮ್ಮ ಕನ್ನಡ ರಾಜುವರು ರಂಗಭೂಮಿ ಟ್ರಸ್ಟಿಂದ ಡಾಕ್ಟರ್ ರಾಜ್ಕುಮಾರ್ ರಂಗಭೂಮಿ ಚಲನಚಿತ್ರ ಟ್ರಸ್ಟ್ಗೆ ಕರೆದು ನನ್ನನ್ನು ಆಹ್ವಾನ ಮಾಡಿ.
ನಮ್ಮ ಹೆಸರು ಹನುಮಂತರಾಜು ಅಂತ ಅಂದ್ಬಿಟ್ಟು. ನಮ್ಮ ತಂದೆಯವರು ಬಂದು ವೆಂಕಟರಾಮಯ್ಯವರು ಹಾರ್ಮೋನಿಯಂ ಮಾಸ್ಟರ್ ಅವರು ಅವರು ಮತ್ತು ನಮ್ಮ ತಾಯಿ ಲಕ್ಷ್ಮಮ್ಮ ಅಂದ್ಬಿಟ್ಟು ಅವರು ಅಧ್ಯಾತ್ಮದಲ್ಲಿ ತುಂಬ ಇದ್ದಿದ್ದು. ಹಂಗಾಗಿ ಅವರೊಂದು ನಾನು ನಮ್ಮ ತಂದೆಯವರಿಬ್ಬರು ಗುರುರಾಜ್ ನಾಯ್ಡು ಜೊತೆ ಹರಕತೆ ಮಾಡಕ್ಕೆ ಹೋಗ್ತಾಯಿದ್ವಿ. ನಮ್ಮ ತಂದೆ ಹಾರ್ಮೋನಿಯಂ ಮಾಸ್ಟರ್ ಆಗಿ ಹಾರ್ಮೋನಿಯಂ, ನಾನು ಶ್ರುತಿ ಪೆಟ್ಟಿಗೆ ಇತ್ತು, ಶ್ರುತಿ ಪೆಟ್ಟಿಗೆ ಇದು ಮಾಡ್ತಾಯಿದ್ದೆ. ಆವಾಗಿಂದ ನನಗೆ ಸಂಗೀತದ ಒಂದು ಹುಚ್ಚು ಆವಾಗಿಂದಲೇ ಬಂದಿತ್ತು. ಆದರೆ ನಾನು soap factory, Mysuru sandal soap ಫ್ಯಾಕ್ಟ್ರಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸೇರಿದ್ದು. ಆದರೆ ನಮ್ಮ ಫ್ಯಾಕ್ಟ್ರಿನಲ್ಲಿ ಪ್ರತಿ ವರ್ಷವೂ ಪೌರಾಣಿಕ ನಾಟಕ ಮಾಡ್ತಾಯಿದ್ವಿ. ಆ ಪೌರಾಣಿಕ ನಾಟಕದಲ್ಲಿ ಅಲ್ಲಿಗೂ ನಾನು ಮೂವತ್ತು ವರ್ಷ ಮಾಡಿಲ್ಲ. ಎರಡು ಸಾವಿರದ ಹದಿನೈದನೇ ಇಸ್ವಿನಲ್ಲಿ ಇದೇ ನಮ್ಮ ಇದೇ ರಂಗಭೂಮಿನಲ್ಲಿ ಮೂರೂರು ವಜ್ರ ನಾಟಕ ಮಾಡಿದ್ವಿ. ಆವಾಗಿಂದ ಇದುವರೆಗೂ ನಲವತ್ತ್ನಾಲ್ಕು ನಾಟಕಗಳು ಇದುವರೆಗೂ ಮಾಡಿರೋದು. ಮೊನ್ನೆ ಪ್ರತಿಯೊಂದು ಎಲ್ಲ ಪಾತ್ರಗಳಲ್ಲೂ ಎಷ್ಟು ಧರ್ಮರಾಯ ಒಂದು ಹತ್ತು ಮಾಡಿದ್ದೀನಿ, ಕರ್ಣ ಹತ್ತು ಮಾಡಿದ್ದೀನಿ, ದಶರಥ ಮೂರು, ಆಂಜನೇಯ ಎಲ್ಲ ಪ್ರತಿಯೊಂದು ಎಲ್ಲ ಪಾತ್ರಗಳನ್ನು ಗುರುತಿಸಿ ಮೊನ್ನೆ ರಾಜು ಅವರು ಮತ್ತು ರವಿಶಂಕರ್ ಅವರೆಲ್ಲ ಬಂದಿದ್ದರು. ಅವಾಗ ಬಂದು ನಾನು ಗುರುತಿಸಿ ಅವತ್ತು ಇಂಟರ್ವ್ಯೂ ಮಾಡಿ ಮಾತಾಡಿದ್ರು. ಅವಾಗ ನನಗೆ ಗೊತ್ತಿಲ್ಲ ಇದು ನನಗೆ ಬರುತ್ತೆ ಈ ಒಂದು ಪ್ರಶಸ್ತಿ ಅನ್ನೋದು. ಏನೋ ನಮಗೆ ನಮ್ಮ ತಂದೆ ತಾಯಿಯಿಂದ ಕೊಡುಗೆ, ಆ ಒಂದು ಸಂಗೀತದ ಒಂದು ಹುಚ್ಚು. ಮತ್ತು ಇವಾಗ ಪ್ರತಿ ಅಮ್ಮ ಈ ಪೌರಾಣಿಕ ನಾಟಕದಲ್ಲಿ ಮಾತ್ರ ಪ್ರತಿಯೊಂದು ನಾವು ಯಾವ ರೀತಿ ಮಾಡ್ತೀವಿ, ಇದನ್ನು ನಮಗೆ ಕನ್ನಡ ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಬಳಸಬೇಕು ಅಂತ ಅಂದ್ಬಿಟ್ಟು ಇದು ಪೌರಾಣಿಕ ನಾಟಕ ತುಂಬ ನಮಗೆ ಹೇಳ್ಕೊಟ್ಟಿದೆ. ಹಂಗಾಗಿ ನಮಗೆ ಪೌರಾಣಿಕ ನಾಟಕದಿಂದನೇ ನಾನು ಇವತ್ತಿನ
ಹಾಂ, ನಿಮ್ಮ ಹೇಳಿ ಸರ್.
ಶ್ರೀರಾಜ್ ಅವರು ದಯಮಾಡಿ ಗಾಯಕರಾದಂಥ ಶ್ರೀರಾಜ್ ಅವರಿಗೂ ಕೂಡ ವಂದನೆಯನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ.
ಬರೀ ಪ್ರಶಸ್ತಿ ಅಲ್ಲ, ಕನ್ನಡ ಕನ್ನಡ ನಾಡಿನ ಸಾರ್ವಭೌಮತೆಯ ಸೊಗಡು ಇದ್ದಂಥ ಈ ಇದು ಈ ಕಾರ್ಯಕ್ರಮ ಇದು ನಿಜವಾಗ್ಲೂ.
ದಯಮಾಡಿ ಅವರು ವೇದಿಕೆಗೆ ಬರಬೇಕು.
ಈ ಕಾರ್ಯಕ್ರಮಕ್ಕೆ ನನ್ನನ್ನು ರಾಜಣ್ಣವ್ರ ಹತ್ರ ನಿಕಟವರ್ತಿಯಾಗಿದ್ದಂಥ ರಾಜು ಅವರು ಮತ್ತು ನನ್ನ ಅವರ ಕಾರ್ಯದರ್ಶಿ ರವಿಶಂಕರ್ ಅವರು ನನ್ನನ್ನು ಆಹ್ವಾನ ಮಾಡಿರೋದು ನನ್ನ ಸೌಭಾಗ್ಯ ಇದು.
ಕನ್ನಡ ಯೋಗಿಯವರು ದಯಮಾಡಿ ಸ್ವಲ್ಪ ವೇದಿಕೆ ಮೇಲೆ ಬನ್ನಿ. ಸರ್ ಮಾಲ್ತೇಶ್ ಬಡಿಗೆ, ಮಾಲ್ತೇಶ್ ಅವರು ವೇದಿಕೆಗೆ ಬನ್ನಿ ಸರ್.
ಇದು ನನಗೆ ಒಂದು ಪದ್ಮಶ್ರೀ ಪ್ರಶಸ್ತಿಗಿಂತ ಹೆಚ್ಚು ಐಶ್ವರ್ಯ ಸಿಕ್ಕಿರ್ತಕ್ಕಂಥ ಪ್ರಶಸ್ತಿ ಅಂತ ನಾನು ಇದನ್ನ ಭಾವ ಭಾವಿಸ್ತಾ ಇದ್ದೀನಿ.
ದಯಮಾಡಿ ಮಾಂತೇಶ್ ಬಡಿಗೇರವರು ಬಂದು ಒಂದು ಪುಟ್ಟ ರಂಗಗೌರವವನ್ನು ಸ್ವೀಕರಿಸಬೇಕು ಅಂತ ವಿನಂತಿಯನ್ನು ಮಾಡಿ ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ.
ಯಾಕೆಂದರೆ ರಾಜಣ್ಣ ಅವ್ರ ತೊಡೆ ಮೇಲೆ ನಾನು ಕೂತಿದ್ದಂಥ ಒಂದು ಒಂದು ಮಾತಾಡಬೇಕು ಅಂತ ಇದ್ದೀನಿ. ಮತ್ತೆ ರಾಜ್ಯ ಸರ್ಕಾರದಲ್ಲೂ ಮಾತಾಡಿ ಈ ನಮ್ಮ ಈ ಇದ್ರದ್ದೆಲ್ಲ ಯಾವುದು ಕಂಟೋನ್ಮೆಂಟ್ ಏರಿಯಾದಲ್ಲಿ ಒಂದು ಇದಿದೆ, ಯಾವುದು ಅಂಡರ್ ಅಂಡರ್ ಪಾಸ್ನಲ್ಲಿ ಮೆಟ್ರೋ ಸ್ಟೇಷನ್ ಮಾಡ್ತಾ ಇದ್ದಾರೆ.
ಬನ್ನಿ ಮೇಡಮ್.
ಆ ಮೆಟ್ರೋ ಸ್ಟೇಷನ್ಗೆ
ಪುನೀತ್ ರಾಜ್.
ಕನ್ನಡ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಮೆಟ್ರೋ ಸ್ಟೇಷನ್ ಅನ್ನೋದನ್ನ ನಾಮ ನಾಮಕರಣ ಮಾಡಿಸ್ಬೇಕು. ಅದಕ್ಕೆ ನನಗೆ ಶಕ್ತಿ ಬೇಕು ಅನ್ನೋದು ನಮ್ಮ ಅಣ್ಣವ್ರ ಹತ್ರ ನಾನು ಕೇಳ್ಕೊಳ್ತಾ ಇದ್ದೀನಿ. ಇದಕ್ಕೆ ನಿಮ್ಮೆಲ್ಲರ ಒಂದು ಸಾಕ್ಷಿ ಈ ಒಂದು ಸಮಾರಂಭದಲ್ಲಿ ಈ ಒಂದು ನಾನು ಏನು ಮಾತಾಡಬೇಕು ಅಂತಲೇ ನಾನು ಮಾತಾಡ್ತಾ ಇಲ್ಲ.
ಸರ್ ಮಾಲ್ ಸರ್ ಮಾಲ್ತೇಶ್ ಸರ್ ಮಾಲ್ತೇಶ್ ಇಡೀ.
ಧನ್ಯವಾದ.